ಬಜೆಟ್ನಲ್ಲೇನು ಪ್ರಸ್ತಾಪ ಮಾಡಿಲ್ಲ.
ಬಿಜೆಪಿ ಪಕ್ಷದ ನಾಯಕರು
ಇಲ್ಲ,
ಪ್ರೆಸ್ ಮೀಟಿಗೆ ಅಷ್ಟೇ ಸೀಮಿತ ಆಗಿದೆ, ಯಾವುದು ಹೋರಾಟ ಆಗ್ತಾ ಇಲ್ಲ. ನಿಮ್ಮಲ್ಲೇ ಇರುವಂತಹ ಗೊಂದಲಗಳಿಂದ ಈ ಸಾಮಾನ್ಯ ಕಾರ್ಯಕರ್ತರ ನೋವಾಗಿದೆ ಅಂತ ಹೇಳಿ ಒಂದು ಆರೋಪ ಇದೆ ನಿಮ್ಮ ಮೇಲೆ.
ರಾಜ್ಯದಲ್ಲಿ ವಿರೋಧ ಪಕ್ಷ ಇಲ್ಲ ಅನ್ನುವಂತ ವಾತಾವರಣ ಇದೆ.
ಸೃಷ್ಟಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಏನ್ ಹೇಳ್ತೀರಿ ct ravi ಅವರು?
ಒಂದು ಹೋರಾಟ ಆಗ್ತಿಲ್ಲ ಅನ್ನೋದನ್ನು ನಾನು ಒಪ್ಪೋದಿಲ್ಲ. ಪರಿಣಾಮಕಾರಿ ಹೋರಾಟ ಆಗಬೇಕು ಅನ್ನೋದನ್ನು ಒಪ್ತೇನೆ.
ಅಲ್ಲ, ನಿಮ್ಮಲ್ಲೇನೆ
ನಾವು ಹೋರಾಟವೇ ಆಗ್ತಿಲ್ಲ ಅಂತ ನಾನು ಒಪ್ಪೋದಿಲ್ಲ, ಆದರೆ ಪರಿಣಾಮಕಾರಿ ಹೋರಾಟ ಆಗಬೇಕು.
ಮನೆಯೊಂದು ಮೂರು ಬಾಗಿಲಾಗ್ಬಿಟ್ಟಿದೆ ಅಲ್ಲ.
ct ravi ಪ್ರಕರಣ ಆದಾಗ ಏನು ಕಂಡು ಬಂದಂಥ ಒಗ್ಗಟ್ಟು ಬೇರೆ ಎಲ್ಲಿ ಕಂಡು ಬರಲಿಲ್ಲಲ್ಲ. ಪಕ್ಷದ ವಿಚಾರ, ಪಕ್ಷ ಜನಸಾಮಾನ್ಯರ ವಿಚಾರವಾಗಿ ಒಂದು ಹೋರಾಟದಲ್ಲಿ ಕಂಡು ಬರಲಿಲ್ಲ.
ಈ ಎಲ್ಲ ವಿಷಯವನ್ನು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಎಲ್ಲರನ್ನೂ ಒಗ್ಗಟ್ಟಲ್ಲಿ ತಗೊಂಡೋಗುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವು ಕೇವಲ ವ್ಯಕ್ತಿಗತ ಆಕಾಂಕ್ಷೆಗಳ ಈಡೇರಿಸ್ಕೊಳ್ಳೋದಕ್ಕೆ ನಮ್ಮ ಹಿರಿಯರು ಭಾರತೀಯ ಜನತಾ ಪಾರ್ಟಿನ ಕಟ್ಟಿಲ್ಲ. ತಾತ್ವಿಕ ಉದ್ದೇಶ ಇದೆ, ಅದು ಹಿಂದುತ್ವ, ರಾಷ್ಟ್ರ ಮೊದಲು ಅನ್ನೋ ತತ್ವ. ಮತ್ತು ಅಧಿಕಾರ ಸಾಧನ ಆಗಬೇಕು ಜನಸಾಮಾನ್ಯರ ಕಲ್ಯಾಣ ಮಾಡೋದಕ್ಕೆ ಅಂಥೇಳಿ ಬಯಸಿ ಆ ರೀತಿಯಲ್ಲಿ ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದ್ರು. ನಾವು ಆ ನಿಟ್ಟಿನಲ್ಲಿ ಪಕ್ಷವನ್ನು ಗಟ್ಟಿಗೊಳಿಸುವುದು ಅನಿವಾರ್ಯ. ನಾವೆಲ್ಲರನ್ನೂ ಈ ರೀತಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಟ್ಟಿಗೆ ತಗೊಂಡೋಗೋ ಪ್ರಯತ್ನ ಮಾಡ್ತೀವಿ. ಇಲ್ಲದೇ ಇದ್ದರೆ ನೋಡಿ, ಅವ್ರ ನೀತಿ ಭಾಳ ಸ್ಪಷ್ಟ ಇದೆ. ಮುಸಲ್ಮಾನರನ್ನ ಓಲೈಸ್ಕೊಳ್ಳೋದು, ಹಿಂದೂಗಳನ್ನು ಒಡೆಯೋದು ಕಾಂಗ್ರೆಸ್ ನೀತಿ. ನಾವು ಅದಕ್ಕೆ ಅವಕಾಶ ಕೊಡಬಾರ್ದು. ಅದಕ್ಕೆ ನೀವೇನು ಭಾವನೆ ವ್ಯಕ್ತಪಡಿಸಿದ್ರಿ, ಆ ಭಾವನೆಯನ್ನು ಅರ್ಥ ಮಾಡಿಕೊಂಡು ಎಲ್ಲರನ್ನೂ ಒಟ್ಟುಗೂಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ನಿಮ್ದು
ಸರ್, ಈಗ ಭಾರತೀಯ ಜನತಾ ಪಕ್ಷದಲ್ಲಿ
ಸರ್ ಈಗ
ಒಡೆದೋದ್ ಮನಿನ ಯಾವಾಗ ಸರಿ ಮಾಡ್ತೀರಾ ಅಂತ, ನಿಮ್ದು ಒಡೆದೋದ್ ಮನಿನ ಯಾವಾಗ ಸರಿ ಮಾಡ್ತೀರಾ ಅಂತ.
ವ್ಯಕ್ತಿಗತ ಆಕಾಂಕ್ಷೆಗಳನ್ನ ಈಡೇರಿಸಿಕೊಳ್ಳೋ
ಅದನ್ನೇ ಹೇಳಿದ್ದು ನಾನು.
ಅಲ್ಲ, ಯಾವಾಗ ಸರಿ ಮಾಡ್ತೀವಿ?
ಅಲ್ಲ ಸರ್, ಭಾರತೀಯ ಜನತಾ
ರಾಷ್ಟ್ರೀಯ ಒಂದು ಉದ್ಯೋಗ ಕೆಲಸ ಮಾಡಿ ಬಂದಂಥವ್ರು ಈಗಿನ ಸನ್ನಿವೇಶ ನೋಡಿದ್ರೆ ನೀವು ಮುಸಲ್ಮಾನರದ ಆಮೇಲೆ ಮಾತಾಡ್ರ, ನೀವು ಒಂದ್ ಮೊದ್ಲು ಒಂದಾಗ್ರಿ ಮೊದ್ಲು, ಆಮೇಲೆ ಮಾತಾಡೋದು.
ಇಲ್ಲ,
ಅಲ್ಲ ಸರ್, ಈಗ ಅದಕ್ಕೆ ಅಲ್ಲ ರವಿ ಸರ್, ಅಲ್ಲ
ಮನಸ್ಸನ್ನು ಒಟ್ಟುಗೂಡಿಸೋ ಕೆಲಸ ಮಾಡಬೇಕು, ಖಂಡಿತ ಮಾಡ್ತೀವಿ.
ಅಲ್ಲ ಅಲ್ಲ ಕಂಪ್ಲೀಟ್ ಮಾಡ್ತೀನಿ.
ಸರ್, ಈಗ
ಈಗ ಲಾಸ್ಟ್ ಸೆಷನ್ ದಿಂದ ಈಗ ಈ ಸೆಷನ್ ವರೆಗೆ ನಿಮ್ಮ ಬಿಜೆಪಿದವರು ಆಸ್ ಎ ಅಪೋಸಿಷನ್ ಎಕ್ಸಿಸ್ಟೆನ್ಸ್ ತೋರಿಸಿಲ್ಲ. ಜನರು ಯಾವುದೂ ವಿಷಯಗಳಿಗೆ ವಾಯ್ಸ್ ರೇಸ್ ಮಾಡಿಲ್ಲ. ನಿಮ್ದೊಳಗೆ ಒಂದು ನಿಮಗದು ಅಧ್ಯಕ್ಷ ಸ್ಥಾನ, ಅದು ಪ್ರದೇಶ ಅಧ್ಯಕ್ಷ ಸ್ಥಾನ, ಅದೊಂದು ಅದ್ ಬಿಟ್ರೆ ಯಾವುದು ನಡೀತಾ ಇಲ್ಲ.
ಒಂದೇನೆಂದರೆ, ಮಾಡಿದವೆ ಹೋರಾಟ ಸಾಂಕೇತಿಕ ರೂಪದಲ್ಲಾಗಿದೆ. ಅದು ಗಂಭೀರ ಪರಿಣಾಮ ಬೀರೋ ರೀತಿಯಲ್ಲಿ ಹೋರಾಟ ಮಾಡಬೇಕು. ಹೋರಾಟಗಳು ತುಂಬ ಆಗಿದ್ದಾವೆ, ಸಾಂಕೇತಿಕ ರೀತಿಯಾಗಿದ್ದಾವೆ, ಜನಾಂದೋಲನ ರೂಪ ಪಡಿಬೇಕು.
ಸರ್, ಅಲ್ಲ ಅಲ್ಲ ಸರ್, ಈಗ ನೀವು ಹೇಳಿದ್ರಲ್ಲ ವ್ಯಕ್ತಿಗತ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವ ಪ್ರಯತ್ನ ನಡಿಬಾರ್ದು ಅಂತ, ಆ ರೀತಿಯ ಪ್ರಯತ್ನ ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇದೆ ಅನ್ಸುತ್ತಾ?
ಅಲ್ಲ, ಇದಕ್ಕಿಂತ ಹೆಚ್ಚಿನದನ್ನು ನಾನು ಏನೂ ಹೇಳಕ್ಕೆ ಬಯಸಲ್ಲ.
ವ್ಯಕ್ತಿಗತ ಆಕಾಂಕ್ಷೆಗಳು ಈಡೇರಿಸಿಕೊಳ್ಳುವ ಪ್ರಯತ್ನ
ಯಾಕೆಂದರೆ ನಾನು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದು ನನ್ನ ಕೆಲಸ ಅಲ್ಲ.
ಅಲ್ಲ, ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಒಂದು ಸಭೆ ಆಗ್ತಾ ಇದೆ.
BY Vijayendra ಅವರ ಬೆಂಬಲಿಗರು.
ನಾನು ಅದ್ರ ಬಗ್ಗೆ ಏನೂ ಪ್ರತಿಕ್ರಿಯೆ ಮಾಡೋಕ್ಕೆ ಬಯಸಲ್ಲ. ನೋಡಿ, ನಾವೆಲ್ಲ ರಾಜಕಾರಣಕ್ಕೆ ಬಂದಿದ್ದು ಹಿಂದುತ್ವದ ಕಾರಣಕ್ಕೆ. ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನುವಂಥ ತತ್ವವನ್ನು ನಾನಂತೂ ಒಪ್ಕೊಂಡಿದ್ದೇನೆ.
ಇಲ್ಲ, ct ravi ಅವರು, ನಿಮ್ಮ ಕಾರ್ಯಕರ್ತರಿಗೆ ಏನ್ ಹೇಳ್ತೀರಿ?
ಬಟ್ ಈಗ ಜಾತಿ ಆಧಾರಿತ ಸಮಾವೇಶ ಆಗ್ತಾ ಇದೆಯಲ್ಲ ಸರ್ ನಿಮ್ಮ ಊರಲ್ಲಿ?
ಯಾಕಂದ್ರೆ ಕೇಡರ್ ಬೇಸ್ಡ್ ಪಾರ್ಟಿ ಅಂತ ನೀವೇ ಹೇಳ್ಕೋತೀರಿ. ನಿಮ್ಮ ಪಕ್ಷದ ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ವೀಕ್ ಆಗಿದೆ ಅಂತ ಅನ್ಸಲ್ವಾ ನಿಮ್ಗೆ?
ಏ ಮಂಜು, ಏ ಮಂಜು ಸರ್, ನಿಮ್ಮೂರಲ್ಲಿ ಜಾತಿ ಆಧಾರಿತ ಸಮಾವೇಶ ಆಗ್ತಾ ಇದೆಯಲ್ಲ
ಯಾಕಂತಂದ್ರೆ ಈ ಕಚ್ಚಾಟ ಕಳೆದ ಒಂದು ವರ್ಷದಿಂದ ನಡೀತಾ ಇದೆ, ಆದ್ರೂ ನೀವು ಸುಮ್ಮನೆ ಕುಳಿತಿದ್ರಲ್ಲ ಯಾಕಂತೇಳಿ.
ಕೆಲವೊಮ್ಮೆ BP sugar control ಮಾಡಿಕೊಂಡು ಡಾಕ್ಟ್ರ್ ಆಪ್ರೇಷನ್ ಮಾಡ್ತಾರೆ. ಆಪ್ರೇಷನ್ ಮಾಡೋದೇ ಡಾಕ್ಟ್ರ್ ಉದ್ದೇಶ ಅಲ್ಲ. ಡಾಕ್ಟ್ರ್ ಉದ್ದೇಶ ಪೇಷಂಟ್ನ ಬದುಕಿಸ್ಬೇಕು ಅನ್ನೋದು ಡಾಕ್ಟ್ರ್ ಉದ್ದೇಶ. ಕೆಲವೊಮ್ಮೆ BP sugar ಜಾಸ್ತಿ ಇದೆ ಅಂದಾಗ 4 ದಿನ ಆಪ್ರೇಷನ್ ಪೋಸ್ಟ್ಪೋನ್ ಮಾಡ್ತಾರೆ. ಅಂದರೆ ಅದರ ಹಂಗಂತ ಅರ್ಥ ಪೇಷಂಟ್ ಸಾಯಬೇಕು ಅಂತಲ್ಲ, ಆಪ್ರೇಷನ್ ಮಾಡೋದ್ರಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ.
ಸರ್? 4 ಲಕ್ಷ ವರ್ಷ
ಪಕ್ಷ ಒಡೆದೋಗುತ್ತೆ ಅನ್ನೋದು ಭಯ ಇದೆ ನಿಮ್ಮ ಹೈಕಮಾಂಡ್ಗೆ. ಹಾಗಾದ್ರೆ ನೀವು ಹೇಳೋದು ನೋಡಿದ್ರೆ ಪಕ್ಷ ಒಡೆದೋಗುತ್ತೆ,
ಯಾವುದೇ ರೋಗ ಕ್ಯಾನ್ಸರ್ ಕಾರಣ ಆಗಬಾರ್ದು ಅನ್ನೋದು ಅಷ್ಟೇ ಉದ್ದೇಶ ಸರ್.
ನೋಡಿ, ನಮ್ಮ ಪಾರ್ಟಿ ತುರ್ತು ಪರಿಸ್ಥಿತಿಯನ್ನೇ ಎದುರಿಸಿ ಬೆಳೆದ ಪಾರ್ಟಿ.
ಛಿದ್ರ ಆಗುತ್ತೆ ಅನ್ನೋದು ಭಯ ಇದೆ.
84ರ ಲೋಕಸಭಾ ಚುನಾವಣೆಯಲ್ಲಿ ಅಟಲ್ಜಿ ಅಡ್ವಾಣಿಯವರು ಸೋತಾಗಲೂ ಕೂಡ, ಇಡೀ ದೇಶದಲ್ಲಿ ಎರಡೇ ಎರಡು ಲೋಕಸಭಾ ಕ್ಷೇತ್ರ ಬಂದಾಗಲೂ ಕೂಡ ಹೆದರದೇ ಇದ್ದಂಥ ಪಾರ್ಟಿ. ಹಾಗಾಗಿ ಯಾರಿಗೂ ಹೆದರೋ ಪ್ರಶ್ನೆ ಇಲ್ಲ. ಕೆಲವು ನಿರ್ಣಯಗಳನ್ನು ಸಂದರ್ಭಕ್ಕನುಗುಣವಾಗಿ ತೆಗೆದುಕೊಳ್ಬೇಕಾಗತ್ತೆ. ನಮ್ಮ ಪಕ್ಷದ ವರಿಷ್ಠರು ಎಲ್ಲವನ್ನೂ ಅಳೆದು ತೂಗಿ ವಿಚಾರ ಮಾಡ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕ್ಕೆ ನಾನು ಬಯಸೋದಿಲ್ಲ.
ಅಲ್ಲ, ಶುಗರ್ ಜಾಸ್ತಿ ಆದಾಗ ಗಾಯ ಆದ್ರೆ ಗ್ಯಾಂಗ್ರೀನ್ ಆಗುತ್ತೆ.
ಅದು ಗ್ಯಾಸ್ ಗ್ಯಾಂಗ್ರೀನ್ ಆಗುತ್ತೆ.
ಅಲ್ಲ, ತಾವೊಬ್ರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿ ಬಂದಂತವ್ರು, ಆ ನಿಟ್ಟಿನಲ್ಲಿ ಹೈಕಮಾಂಡ್ ತಾವು ಒಂದು ಕಿವಿ ಮಾತ್ರ ಹೇಳ್ಬೋದಲ್ಲ, ಇಲ್ಲಿಯುವಂತ ಏನೊಂದು ವಿಷಮ ಸ್ಥಿತಿ ಇದೆ ಅದನ್ನ ನಿವಾರಣೆ ಮಾಡಿ ಅಂತ ಹೇಳ್ಬೋದಾಗಿತ್ತು ತಾವು.
ನಾವು ಏನು ಹೇಳ್ತೀವೋ ಎಲ್ಲವನ್ನೂ ಮಾಧ್ಯಮದ ಮುಂದೆನೇ ಹೇಳಲ್ಲ. ಕೆಲವನ್ನ ಪಕ್ಷದ ವೇದಿಕೆಗಳಲ್ಲಿ ಮಾತಾಡ್ತೀವಿ, ಕೆಲವನ್ನ ಖಾಸಗಿಯಾಗಿ ಮಾತಾಡ್ತೀವಿ, ಕೆಲವನ್ನ ಮಾಧ್ಯಮದ ಮುಂದೆ ಹೇಳ್ತೀವಿ.